ಸುಧಾರಕರು, ಕರುನಾಡ ಸುಧಾರಕರು. ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಭಾರಿ ಸಂತೋಷ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದ ಇತಿಹಾಸವನ್ನು ತಿಳಿಸುವಂಥ ಒಂದು ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ.
ಸರ್, ಕರ್ನಾಟಕಕ್ಕೆ 70 ವರ್ಷ ಆಗಿದೆ. ಈಗಷ್ಟೇ ಮೊನ್ನೆ ಮೊನ್ನೆ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವನ ಕೂಡ ಆಚರಿಸಿದ್ವಿ. ಸೊ ಹೇಗನ್ಸುತ್ತೆ?
ಕರ್ನಾಟಕಕ್ಕೆ 70 ವರ್ಷ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ. ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದು 2.5 ವರ್ಷ ಆಗಿದೆ. 5 ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಕರ್ನಾಟಕದ ಜನತೆಯನ್ನು ಇನ್ನೂ ಇಂಪ್ರೂವ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ. 70 ವರ್ಷ ಕನ್ನಡ ಕಂಡಂಥ ಒಳ್ಳೆ ವರ್ಷಗಳಲ್ಲಿ ಬೆಸ್ಟ್ ವರ್ಷಗಳು ಇನ್ನೂ ಎರಡೂವರೆ ವರ್ಷ ಬರ್ತಾಯಿದೆ.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಟಿವಿ ಸುದ್ದಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದನ್ನು ಹಿಂಗೆ ಉಳಿಸ್ಕೊಂಡು ಹೋಗಲಿ. Let them not be bias to anybody. Thank you.
Thank you sir.